ಹಲೋ, ಹಾಯ್. ದಿಕ್ಸಂಗ ಕಲಬುರಗಿ ದಿಕ್ಸಂಗ ಬಿ ನಮ್ಮೂರ ಜಾತ್ರೆಯನ್ನು ನೀವು ನೋಡಲೇಬೇಕಾದ ಶ್ರೀ ಕಲ್ಮೇಶ್ವರ ಜಾತ್ರೆ ವೈಭವ, ಮಂಟಪ, ಟೆಂಟು, ಸಬ್ ಎಲ್ಲನೂ ನೋಡಿ. ಬಹಳಷ್ಟು ವೈಭವದಿಂದ ಭಕ್ತಾದಿಗಳು ಎಲ್ಲ ಕಡೆಗೆ ಅರೇಂಜ್ ಮಾಡಿದ್ದಾರೆ. ನೋಡಿ, ನಮ್ಮ ಅಪ್ಪ ದೇವರ ಕಲ್ಮೇಶ್ವರನ ಒಂದು ಆಶೀರ್ವಾದ, ಪಲ್ಲಕ್ಕಿ ಉತ್ಸವ ಹಾಗೂ ಎಲ್ಲ ಹಿರಿಯರು, ಕಿರಿಯರು, ಭಕ್ತರು, ಸದ್ಭಕ್ತರು ಎಲ್ಲರೂ ಸೇವೆ ಸಲ್ಲಿಸುವಂಥ ಈ ಕಲ್ಮೇಶ್ವರನ ಒಂದು ಸನ್ನಿಧಿಯಲ್ಲಿ ಓಡಾಡಿಕೊಂಡು ಈಗಾಗಲೇ ಬಹಳಷ್ಟು ಟೈಮ್ ಆಗಿದೆ. ಎಲ್ಲ ಬಾರ್ಸವರು, ಊದವರು ಬಂದಿದ್ದಾರೆ. ಹಾಗೂ ಈ ನಮ್ಮ ಕಲ್ಮೇಶ್ವರನ ಒಂದು ಜಾತ್ರೆ ಪ್ರತಿ ವರ್ಷದಂತೆ ನಡೆಸಿಕೊಂಡು ಬಂದಂಥ ಅಧ್ಯಕ್ಷರೇ ಹಾಗೂ ಎಲ್ಲ ನಮ್ಮ ಭಕ್ತಾದಿಗಳು, ಊರ ಹಿರಿಯರು, ಕಿರಿಯರು, ನಮ್ಮ ಹುಡುಗರು, ದಿಕ್ಸಂಗ ಬಿ ಹುಡುಗರು ಎಲ್ಲ ರೆಡಿಯಾಗಿದ್ದಾರೆ. ಹಾಗೂ ಕಲ್ಮೇಶ್ವರನ ಒಂದು ಭವ್ಯವಾದ ಒಂದು ಚರಿತ್ರೆ, ಅವನಿಗೆ ಏನಾದರೂ ನಮ್ಮ ಮನಸ್ಸಿನಲ್ಲಿ ಅನ್ನಿಕೊಂಡರೆ, ನಾವು ಬೇಡಿಕೊಂಡರೆ ನಮಗೆ ಎಲ್ಲ ಒಳ್ಳೆಯದು ಆಗುತ್ತದೆ, ಆಗಿದೆ, ಎಲ್ಲರಿಗೂ ಆಗಿದೆ. ಈ ನಮ್ಮ ದಿಕ್ಸಂಗ ಬಿಯ ಅಫ್ಜಲ್ಪುರ ತಾಲೂಕದ ದಿಕ್ಸಂಗ ಬಿಯ ತಾಲೂಕದ ಒಂದು ಕಲ್ಮೇಶ್ವರನ ಬಹು ಬಲು.